ನಮಸ್ಕಾರ, ನಾನು doctor Krishnamurthy, neuro surgeon, KS Hospital, Koppal. ನಾನು ಇವತ್ತು ಹೇಳೋಕೆ ಹೊರಟಿರೋ ವಿಷಯ ಏನಂದರೆ ಬ್ರೈನ್ ಟ್ಯೂಮರ್ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ಇದರ ಬಗ್ಗೆ ಹೇಳ್ತೀನಿ. ಬ್ರೈನ್ ಟ್ಯೂಮರ್ ಅಂದರೆ ಕನ್ನಡದಲ್ಲಿ ಮೆದುಳಿನ ಗಡ್ಡೆ. ಮೆದುಳಿನ ಗಡ್ಡೆ ಅಂದ ಕೂಡಲೇ ಎಲ್ಲರೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಮೆದುಳಿನ ಗಡ್ಡೆಯಲ್ಲಿಯೂ ಮತ್ತು ಎರಡು ವಿಧ ಇದೆ. ಒಂದು ಸಾಧಾರಣ ಮೆದುಳಿನ ಗಡ್ಡೆ, ಇನ್ನೊಂದು ಮೆದುಳಿನ ಕ್ಯಾನ್ಸರ್ ಅಂತ. ಸಾಧಾರಣ ಮೆದುಳಿನ ಗಡ್ಡೆ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಪೇಷಂಟ್ ಸರ್ಜರಿ ನಂತರ ಗುಣಮುಖವಾಗಿ ಮೊದಲಿನ ಥರ ಜೀವನ ಮಾಡ್ಬೋದು. ಕ್ಯಾನ್ಸರ್ ಇದ್ದರೆ ಸ್ವಲ್ಪ ಟ್ರೀಟ್ಮೆಂಟ್ ಕಷ್ಟ ಆಗುತ್ತೆ. ಇದಕ್ಕೆ ಕಾರಣ ಬೇರೆ ಅಂಗಾಂಗಗಳ ಗಡ್ಡೆಗಳ ಥರ ಇದು ಯಾವುದೇ ಚಟಗಳನ್ನು ಮಾಡೋದ್ರಿಂದ ಬರೋದಲ್ಲ. ಇದು ಮೆದುಳಿನ ಗಡ್ಡೆ ಜೀನ್ಸ್ಗಳಲ್ಲಿ ಪ್ರಾಬ್ಲಮ್ ಅಥವಾ ಜೀನ್ಸ್ಗಳಲ್ಲಿ ಏನಾದರೂ ವ್ಯತ್ಯಾಸ ಆದರೆ, ಮೊದಲು ಮುತ್ತಜ್ಜ ಅವರಿಗೆ ಏನಾದರೂ ಇದ್ದರೆ ಅದು ವಂಶವಾಹಿನಿಯಲ್ಲಿ ಬಂದು ಮುಂದೆ ಗಡ್ಡೆಯಾಗಿ ಪರಿವರ್ತನೆ ಆಗ್ಬೋದು. ಇದರ ಸಾಮಾನ್ಯ ಲಕ್ಷಣಗಳು ಏನಪ್ಪ ಅಂದರೆ ಅತಿಯಾದ ತಲೆನೋವು, ಯಾವ ಮಾತ್ರೆಯಿಂದ ಕೂಡ ಗುಣಮುಖ ಆಗದೇ ಇರುವಂಥ ತಲೆನೋವು, ತಲೆನೋವಿನ ಜೊತೆಗೆ ಪೇಷಂಟು ವಾಂತಿ ಕೂಡ ಆಗ್ಬೋದು. ಯೂಶ್ವಲಿ ತಲೆನೋವು ಅಂದರೆ ಮುಂಜಾನೆ ಹೊತ್ತು ಪೇಷಂಟ್ ಮಲಗಿ ಎದ್ದ ಮೇಲೆ ತಲೆನೋವು ಹೆಚ್ಚಿಗೆ ಕಂಡುಬರುತ್ತೆ. ಇದರ ಜೊತೆಗೆ ಅದು ಉಳಿದ ಲಕ್ಷಣಗಳು ಅಂತಂದರೆ ಫಿಟ್ಸ್ ಬರ್ಬೋದು ಅಥವಾ ಪಾರ್ಶ್ವವಾಯು ಅಟ್ಯಾಕ್ ಆಗ್ಬೋದು. ಕೆಲವೊಂದು ಸಲ ಕಣ್ಣಲ್ಲಿ ನೀರು ಬರೋದು, ಕಣ್ಣು ಕೆಂಪಾಗೋದು, ಅದು ಯಾವ ಸ್ಥಳದಲ್ಲಿ ಮೆದುಳಿನಲ್ಲಿ ಯಾವ ಸ್ಥಳದಲ್ಲಿ ಟ್ಯೂಮರ್ ಗಡ್ಡೆ ಇದೆ ಅದರ ಪ್ರಕಾರ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಕೆಲವೊಂದು ಸಲ ಕಣ್ಣಿಗೆ ತೊಂದರೆ ಆಗ್ಬೋದು, ವಿಷನ್ ಅಂತ ಹೇಳ್ತೀವಿ, ಅದು ಅಫೆಕ್ಟ್ ಆಗ್ಬೋದು. ಇವೆಲ್ಲ ಸಾಮಾನ್ಯ ಲಕ್ಷಣಗಳು. ಇನ್ನು ಇದರ ಟ್ರೀಟ್ಮೆಂಟ್ ಅಥವಾ ಹೆಂಗೆ ಮ್ಯಾನೇಜ್ ಮಾಡ್ಬೋದು ಅಂದರೆ ಸ್ಕ್ಯಾನ್ಗಳಿಂದ, MRI scan usually ಸಾಮಾನ್ಯವಾಗಿ ನಾವು MRI ಸ್ಕ್ಯಾನ್ನಿಂದ ಇದನ್ನು ಡಯಾಗ್ನೋಸ್ ಮಾಡ್ಬೋದು. ಒಂದ್ಸಲ ಡಯಾಗ್ನೋಸ್ ಆದಮೇಲೆ 90% ಆಫ್ the ಟ್ಯೂಮರ್ಗಳು ಮೊದಲನೇ ಟ್ರೀಟ್ಮೆಂಟ್ ಅಂದರೆ ಸರ್ಜರಿ. ಇದನ್ನು ಸರ್ಜರಿ ಮಾಡಿ ಟ್ಯೂಮರ್ ತೆಗಿಬೇಕಾಗತ್ತೆ. ತೆಗೆದು ಅದನ್ನು ಟೆಸ್ಟಿಗೆ ಕಳಿಸ್ಬೇಕಾಗತ್ತೆ. ಬಯಾಪ್ಸಿ ಅಂತ ಕರಿತೀವಿ ನಾವು. ಅದು ಟೆಸ್ಟಿಗೆ ಕಳಿಸಿದ ಮೇಲೆ ಅದರಲ್ಲಿ ಯಾವ ಥರದ ಗಡ್ಡೆ ಇದೆ ಅಂತ ರಿಪೋರ್ಟ್ ಬರುತ್ತೋ ಅದರ ಪ್ರಕಾರ ಮತ್ತೆ ಮುಂದಿನ ಟ್ರೀಟ್ಮೆಂಟನ್ನು ಮುಂದುವರಿಸ್ಬೇಕಾಗತ್ತೆ. ಉದಾಹರಣೆಗೆ ಆ ಗಡ್ಡೆ ಏನಾದರೂ ಕ್ಯಾನ್ಸರ್ ಅಂತ ಬಂದರೆ ನಾವು ರೇಡಿಯೋಥೆರಪಿ, ಕೀಮೋಥೆರಪಿ ಅಂತ ಹೇಳ್ತೀವಿ, ಅದನ್ನು ಮಾಡಬೇಕಾಗತ್ತೆ. ಬಟ್ ಸಾಮಾನ್ಯ ಗಡ್ಡೆ ಇತ್ತಂದರೆ ಎಲ್ಲ ಕ್ಲಿಯರ್ ಆಗಿತ್ತು ಅಂತಂದರೆ ಮುಂದಿನ ಇವೆಲ್ಲ ಕೀಮೋಥೆರಪಿ ಅಥವಾ ರೇಡಿಯೋಥೆರಪಿ ಅಂತ ಏನು ಹೇಳ್ತೀವಿ ಅದರ ಅವಶ್ಯಕತೆ ಬರೋದಿಲ್ಲ. ಇದು ಸಂಕ್ಷಿಪ್ತವಾಗಿ ಬ್ರೈನ್ ಟ್ಯೂಮರ್ ಬಗ್ಗೆ ಹೇಳೋಕ್ಕೆ ನಾನು ಬಯಸ್ತಾ ಇದ್ದದ್ದು. ನಮಸ್ಕಾರ.
KS Hospital, your health, our mission. Hospete Road, Koppal.